ಬಡವರೆಲ್ಲ ರೈತರು ಎಲ್ಲಾಗ ನಾವು ಅವರೆಲ್ಲ ಅವ್ರ ಪಾಡಿಗೆ ಅವ್ರವ್ರೆ. ಅವ್ರು ಇವ್ರು ಬಂದಾಗ ಅವ್ರ ಹತ್ರ ಹೋಗ್ತಾರೆ, ಅವ್ರ ಕೆಲ್ಸಗಳಿಗೆ ಇಸ್ಕೊಂತಾರೆ, ಇವ್ರು ಬಂದಾಗ ಇವ್ರ ಕೆಲ್ಸಗಳಿಗೆ ಇಸ್ಕೊಂತಾರೆ. ನಾವೆಲ್ಲ ರೈತರುಗಳು ನಮ್ಮ ಮನೆ ಪಾಡೇನ್ ಮಾಡ್ಕೊಳ್ಳೋಣ, ನಾವೆಲ್ಲಿ ಕರ್ಕೊಳ್ಳೋಣ ಹೆಂಡ್ರ ಮಕ್ಕಳನ್ನ?
ಇಪ್ಪತ್ಮೂರು ಸಾವಿರ ಕೋಟಿ ಯೋಜನೆ ವೆಚ್ಚ ಆಗಿದೆ. ಇಪ್ಪತ್ನಾಲ್ಕು ಟಿ ಎಂ ಸಿ ನೀರನ್ನ ಹದಿನಾಲ್ಕು ಟಿ ಎಂ ಸಿ ನೀರಿಗೆ ತಂದು ನಿಲ್ಸಿದ್ದಾರೆ. ಅಂದ್ರೆ.
ನಮ್ಮೂರಲ್ಲಿ ನಾನ್ನೂರ ಐವತ್ತು ಬೋರ್ವೆಲ್ ಐತೆ. ನಮ್ಮೂರಲ್ಲಿ ಒಂದೇ ಊರಲ್ಲಿ ನಾನ್ನೂರ ಐವತ್ತು ಬೋರ್ವೆಲ್ ಐತೆ. ಬರೇ ನೂರೈವತ್ತು ಅಡಿಯಿಂದ ಮುನ್ನೂರು ಅಡಿ ಲಾಸ್ಟ್, ಅದ್ರ ಮೇಲೆ ನಾವು ಬೋರೇ ಕೊರ್ಸಲ್ಲ. ಸುಮಾರು ಏನಿಲ್ಲ ಅಂದ್ರೆ ನಮ್ಮೂರಲ್ಲಿ ಒಂದು ನಾಲ್ಕು ಒಂದು ಒಂದು ಲಕ್ಷ ಹತ್ತತ್ರ ಸಸಿ ಐತೆ ಸರ್, ಅಡಿಕೆ ಸಸಿಗಳು. ಅವೆಲ್ಲ ಫಸ್ಟಿಗೆ ಬಂದಿರೋದು. ಈಗ ನಾವು ಅವನ್ನೆಲ್ಲ ಬಿಟ್ಟು ಹೆಂಗ್ ಸರ್ ಹೋಗೋದು?
ಮಾಜಿ ಎಂ ಎಲ್ ಎ ಇದ್ರು, ಹಾಲಿ ಎಂ ಎಲ್ ಎ ಇದ್ರು, ಅವ್ರು ಯಾವುದೇ ರೀತಿಯ ಇಲ್ಲಿ ನಾವು ಜಮೀನ್ ಡ್ಯಾಮ್ಗೋಸ್ಕರ ಅವ್ರು ಒಬ್ರು ಯಾರು ತುಸಾ ಅಂತ ಮಾತೆತ್ತಿಲ್ಲ. ಬರೇ ಎಂ ಎಸ್ ಸಿ ಬಿ ಘಟಕ ಎತ್ತಿದ್ರು. ಎಂ ಎಸ್ ಸಿ ಬಿ ಘಟಕದ ಇಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ ಸರ್. ನಮ್ದು ಇಲ್ಲಿ ಡ್ಯಾಮ್ ಹೋಗ್ತಾ ಇದೆ, ಡ್ಯಾಮಿನ ಬಗ್ಗೆ ನೀವು ಮಾಜಿ ಎಂ ಎಲ್ ಎ ಆಗಿರೋ ಹಾಲಿ ಎಂ ಎಲ್ ಎ ಆಗಿರೋ ಡ್ಯಾಮಿನ ಬಗ್ಗೆ ಮಾತ್ರ ಮಾತಾಡ್ಬೇಕು. ನಾವ್ ಯಾರು ಒಪ್ಪಿಗೆ ಕೊಟ್ಟಿಲ್ಲ, ನಾವು ಡ್ಯಾಮ್ ಇಲ್ಲಿ ರೈ ಜಮೀನ್ ಕೊಡ್ತೀವಿ ಅಂತ ನಮ್ಗೆ ಒಪ್ಪಿಗೆ ಕೊಟ್ಟಿದ್ದು ಯಾರು ಕೊಟ್ಟಿಲ್ಲ. ನೀವೇನಿದ್ರು ಡ್ಯಾಮ್ ಬಗ್ಗೆನೇ ಮಾತಾಡ್ಬೇಕು, ಅವ್ರು ಯಾವ್ದು ತುಸಾ ಮಾತೇ ಎತ್ತಿಲ್ಲ ಸರ್.
ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಅಲ್ಲಿ ಜಲಾಶಯದಲ್ಲಿ ಅಲ್ಲಿ ಎತ್ತಿನಹೊಳೆ ಅನ್ನೋ ಒಂದು ಜಾಗದಲ್ಲಿ ಕೆಂಪು ಹೊಳೆ, ಕಪ್ಪು ಹೊಳೆ ಅಂತ ಒಂದು ನಾಲ್ಕೈದು ಹೊಳೆಗಳು ಸೇರಿ ಅಲ್ಲಿ ನೀರು ಯಥೇಚ್ಛವಾಗಿ ಸಮುದ್ರಕ್ಕೆ ಹೋಗ್ತದೆ. ಈ ನೀರನ್ನ ತಗೊಂಡು ಚಿಕ್ಕಬಳ್ಳಾಪುರ ಕೊಡ್ಬೇಕು ಅಂತ ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಅವರು ವರದಿ ಕೊಡ್ತಾರೆ. ಈಗ ಆ ನೀರಲ್ಲಿ ಇಲ್ಲ. ಇವರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಸರ್ಕಾರದ ಗೌರ್ಮೆಂಟ್ ಅಫಿಷಿಯಲ್ಸ್ ಏನಿದ್ದಾರೆ ಇವಾಗ, ಜಲಸಂಪನ್ಮೂಲ ಇಲಾಖೆಯವ್ರು ಏನವ್ರೆ, ಅವ್ರ ವರದಿನ ಇವ್ರು ಟಚ್ ಮಾಡಿಲ್ಲ. ಇವ್ರ ಹತ್ರ ಇರೋದೆಲ್ಲಾ ಪ್ರೈವೇಟ್ ನಲ್ಲಿ ಮಾಡಿರೋಂಥ ಸರ್ವೆ ಇದು ಸರ್ಕಾರದವರು. ಯಾವುದೇ ಕಾರಣಕ್ಕೂ ಇದು ಕೇಂದ್ರದ ಕೇಂದ್ರದ ಮಾಹಿತಿ ಪ್ರಕಾರ ಹೇಳ್ತಾವ್ರೆ ಎತ್ತಿನ ಹೊಳೆ ನೀರೇ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ನೀರೇ ಇಲ್ಲ, ಹೆಂಗ್ ಕೊಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ನೀವು ಸಾಕಷ್ಟು ಈ ಧರ್ಮಸ್ಥಳಕ್ಕೆಲ್ಲ ಹೋಗಿರ್ತೀರ, ಅಲ್ಲಿ ಸುಮಾರು ಬೇಸಿಗೆ ಎಲ್ಲ ಮಳೆಗಾಲದಲ್ಲೇ ಕೂಡ ಆ ನೇತ್ರಾವತಿ ನದಿಯಲ್ಲಿ ನೀರೇ ಹೋಗ್ತಾ ಇಲ್ಲ. ಅರ್ಥ ಆಯ್ತಾ ಸರ್? ಅದು ಇದು ಫೇಲ್ಯೂರ್ ಯೋಜನೆ ಅಂತ ಸರ್ಕಾರದವರೇ ಬೇಜಾನ್ ಸತಿ ಮಾತಾಡೋರೆ. ವಿರೋಧ ಪಕ್ಷದಲ್ಲಿದ್ದಾಗ ಈ ಪ್ರತಿಪಕ್ಷದವ್ರು ಮಾತಾಡೋರೆ, ಪ್ರತಿಪಕ್ಷದವ್ರು ವಿರೋಧ ಪಕ್ಷದಲ್ಲಿದ್ದಾಗೂ ಮಾತಾಡೋರೆ. ಆದ್ರೆ ನಾನು ಅವ್ರಿಗೆ ಸರ್ಕಾರಕ್ಕೆ ಒಂದು ಮದುವೆ ಮಾಡ್ಕೊಂಡು ಹೇಳ್ತಿ ಮಾಡ್ಕೊಳ್ಳೋದೇನಂದ್ರೆ, ಒಬ್ಬ ಒಬ್ಬ ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಅವನು ತನ್ನ ಕ್ಷೇತ್ರನ ಬದಲಾಯಿಸ್ದಂಗೆ ಇಲ್ಲಿರೋ ಜನಗಳು ಊರನ್ನ ಬದಲಾಯಿಸಕ್ಕಾಗಲ್ಲ ಸರ್. ನಾವು ಅವರು ಈ ಕ್ಷೇತ್ರನ ಬಿಟ್ಟು ಬೇರೆ ಕಡೆ ಎಲ್ಲಿ ಬೇಕಾದ್ರೂ ಹೋಗಿ ಎಲೆಕ್ಷನ್ ಅಲ್ಲಿ ನಿಂತ್ಕೊಂಡು ಗೆಲ್ಬೋದು ದುಡ್ಡು ಖರ್ಚು ಮಾಡಿ. ಬಟ್ ಇಲ್ಲಿರ್ತಕ್ಕಂಥ ಜನ ಯಾವುದೇ ಕಾರಣಕ್ಕೂ ನಮ್ಮ ಊರನ್ನ ಬಿಟ್ಟು ಬೇರೆ ಕಡೆ ಹೋಗಕ್ಕಾಗಲ್ಲ ಸರ್. ನೀವು ನೋಡ್ತಾ ಇದ್ದೀರಾ, ಇದು ದೊಡ್ಡಬಳ್ಳಾಪುರ ಅನ್ನೋದು, ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಸಾಸಲು ಹೋಬಳಿ ಅನ್ನೋದು ಬೆಂಗಳೂರಿಗೆ ತುಂಬಾ ಹತ್ರದಲ್ಲಿರೋದು. ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಏನೂ ಆಗಿಲ್ಲ. ನಾವು ಸರ್ಕಾರದವ್ರನ್ನ ಏನು ಕೇಳ್ತಾ ಇಲ್ಲ, ನಮ್ಗೆ ಅಭಿವೃದ್ಧಿ ಮಾಡ್ಕೊಡಿ, ರೋಡ್ ಮಾಡಿಸ್ಕೊಡಿ, ಕಟ್ಟೆ ಮಾಡಿಸ್ಕೊಡಿ, ಕೆರೆ ಮಾಡಿಸ್ಕೊಡಿ ಅಂತ ಕೇಳ್ತಾ ಇಲ್ಲ ಸರ್. ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ನೀರು ತಗೊಂಡೋಗ್ರಿ, ನಾವು ನಮ್ಗೇನ್ ಬೇಜಾರಿಲ್ಲ, ಒಂದು ಕಿಂಚಿತ್ತೂ ಬೇಜಾರಿಲ್ಲ, ಪೈಪ್ ಲೈನ್ ಮುಖಾಂತರ ತಗೊಂಡೋಗ್ರಿ. ಇನ್ನ ಒಂದ್ ವೇಳೆ ಡ್ಯಾಮ್ ಮಾಡ್ಲೇಬೇಕು ಅಂತ ನೀವು ಹೊರಟ್ರೆ ಹಂತ ಹಂತವಾಗಿ ಮಾಡಿ ಸರ್. ಒಂದ್ ಅರ್ಧ ಟಿ ಎಂ ಸಿನೋ ಒನ್ ಟಿ ಎಂ ಸಿನೋ ಎಲ್ಲೆಲ್ಲಿ ಸರ್ಕಾರದ ಜಾಗಗಳು ಈ ಬೆಟ್ಟಗಳ ಮಧ್ಯ ಮಾಡ್ಕೊಂಡು ತಗೊಂಡೋಗಿ ಸರ್. ನಾವ್ ಅದಕ್ಕೆ ನಮ್ದು ಒಂಚೂರು ಅಭ್ಯಂತರ ಇಲ್ಲ. ಆದ್ರೆ ನೀವು ಇಲ್ಲಿರ್ತಕ್ಕಂಥ ಜನಗಳು ಬದುಕನ್ನು ಕಿತ್ಕೊಂತ ಇದೀರಾ, ಕುಲ ಕಸುಬನ್ನು ಕಿತ್ಕೊಂತ ಇದೀರಾ. ಇಲ್ಲಿ ನಮ್ಮ ತಾತ ನಮ್ಮ ಅಪ್ಪ ಅವರೆಲ್ಲನ ವ್ಯವಸಾಯ ಮಾಡ್ಕೊಂಡೇ ಬಂದಿರೋರು. ಇಲ್ಲಿ ಯಾರು ಕೂಡ ಒಬ್ರು ಕೂಡ ಗೌರ್ಮೆಂಟ್ ಎಂಪ್ಲಾಯ್ಸ್ ಯಾರು ಇಲ್ಲ ಸರ್. ನಾನು ಮೊನ್ನೆನೂ ಹೇಳ್ದೆ, ನಮ್ಮೂರು ಸುತ್ತಮುತ್ತ ಹತ್ತುವರೆ ಕೋಟಿ, ಬರೀ ಮೂರು ದಿವ ಊರಲ್ಲಿ ಹತ್ತುವರೆ ಕೋಟಿ ಅಡಿಕೆ ಮಾರ್ತಾರೆ ಸರ್. ಇವ್ರು ಮತ್ತೆ ಆ ಬೇರೆ ಕಡೆ ಹೋಗಿ ಆ ಅಡಿಕೆನ ಮತ್ತೆ ನಾವು ಹಾಕಿ ನೆಟ್ಟು ಬ ಬದುಕಬೇಕು ಅಂತ ಹೆಂಗ್ ಸರ್ ಬದುಕಕ್ಕಾಗುತ್ತೆ?
ನಮ್ಮವ್ರು ಯಾರೋ ಹೇಳಿರೋ ಒಬ್ರು ಹಿರಿಯರು, ನಮ್ಮೂರಲ್ಲಿ ಈಗ ಈ ಕಡೆ ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು ಯಾರು ಕೂಡ ಐವತ್ತು ಎಕರೆ ನೂರು ಎಕರೆ ಜಮೀನು ಇರೋರು ಯಾರು ಇಲ್ಲ. ಇರೋರೆಲ್ಲ ಹತ್ತು ಎಕರೆ, ಐದು ಎಕರೆ, ಎರಡು ಎಕರೆ, ಮೂರು ಎಕರೆ ಇರೋಂಥ ಜಾಗ. ನಾವು ಅವ್ರ ಮಕ್ಕಳಾಗಿ ನಮಗೆ ಅರ್ಧ ಅರ್ಧ ಎಕರೆ ಮುಕ್ಕಾಲು ಎಕರೆ ಬರ್ತದೆ. ಇದನ್ನ ನೀವು ಕಿತ್ಕೊಂಡ್ಬಿಟ್ರೆ ಆಮೇಲೆ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಸರ್ಕಾರಕ್ಕೆ ದೊಡ್ಡಬಳ್ಳಾಪುರ ತಾಲೂಕೇನೋ ನಿಮಗೆ ಬೇಕಾಗಿರೋದು? ಕಸಿಗೆ ನಮ್ ಕಸ ಹಾಕಕ್ಕೆ ದೊಡ್ಡಬಳ್ಳಾಪುರ ತಾಲೂಕ್ ಬೇಕು, ಕೆ ಡಿ ಬಿ ದೊಡ್ಡಬಳ್ಳಾಪುರ ಬೇಕು, ಇಂಡಸ್ಟ್ರಿಗೆ ದೊಡ್ಡಬಳ್ಳಾಪುರ ಬೇಕು, ಎತ್ತಿನಹೊಳೆಗೂ ದೊಡ್ಡಬಳ್ಳಾಪುರ ಬೇಕು ಅಂದ್ರೆ ದೊಡ್ಡಬಳ್ಳಾಪುರ ಇರ್ತಕ್ಕಂಥ ರೈತರಲ್ಲಿ ಹೋಗ್ಬೇಕು. ರೈತರ ಬಗ್ಗೆ ನೀವು ಯೋಚನೆ ಮಾಡ್ಬೇಕು ತಾನೆ. ನನ್ಗೇನ್ ಬೇಜಾರಿಲ್ಲ, ಎಲ್ಲಾರು ನೀವು ಬರೀ ಇದನ್ನೇ ಮಾಡಕ್ ಹೋದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ಸರ್? ನಾವು ಮುಂದೆ ಉಜ್ಜಿನಿ ಹೊಸ ಮುಂದೆ ಉಜ್ಜಿನಿ ಬೆಟ್ಟ ಇದೆ ಸರ್. ಇಲ್ಲಿ ಹಿಂದೆ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದು ದೇವರಾಯನ ದುರ್ಗದ ಹತ್ರ ಒಂದು ದೊಡ್ಡ ಬಫರ್ ಡ್ಯಾಮ್ ಎರಡೂವರೆ ಟಿ ಎಂ ಸಿನೋ ಮೂರು ಟಿ ಎಂ ಸಿನೋ ಮಾಡಿ ನಾವು ನೀರು ಕೊಡ್ತೀವಿ ಅಂತ ಹೇಳಿ ಮೊದಲು ಮಾಡಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ ಇದು ಶುರುವಾಗಿದ್ದು ಶುರುವಾಗಿದ್ದು ಸೊ ಅದನ್ನ ತಂದು ಬೈರ್ಗುಂಡ್ಲು ಬಫರ್ ಡ್ಯಾಮ್ ಮಾಡ್ತೀವಿ ಅಂತ ಹೇಳಿ ಮತ್ತೆ ಬೈರ್ಗುಂಡ್ಲಿಗೆ ತಂದ್ರು. ಅದು ಎರಡ್ ಸಾವಿರದ ಹದಿನಾಲ್ಕು ಆಯ್ತು. ಇಲ್ಲಿ ಯಾವ್ಯಾವ ರೀತಿ ಮಾಡ್ತಾವ್ರೆ ಅಂದ್ರೆ ಜನಗಳಿಗೆ ನಾವು ಒಂದ್ ನಾಲ್ಕೈದು ಸತಿ ಒಂದ್ ನಾಲ್ಕೈದು ಕಾರ್ಯಕ್ರಮಗಳು ಮಾಡಿದ್ರು. ಯಾರೋ ಸರ್ಕಾರದಿಂದನೇ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಎತ್ತಿನಹೊಳೆ ಅಂತ ಬಂದಾಗ ಒಂದ್ ಮೂರ್ ನಾಲ್ಕು ಕಾರ್ಯಕ್ರಮ ಮಾಡಿದ್ರು, ಒಂದ್ ನಾಲ್ಕೈದು ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ಮೂರ್ ಮೂರ್ ಸಾವಿರ ಜನ, ನಾಲ್ಕ್ ನಾಲ್ಕು ಜನ ಸಾವಿರ ಜನ ರೈತರುಗಳು ಸೇರಿ ವಿರೋಧ ಮಾಡಿದ್ರು. ನಾವು ಇವ್ರು ಪೈಪ್ ಲೈನ್ ಜಾಗ ಯಾಕೆ ಬಿಟ್ವಿ ಅಂದ್ರೆ ಡ್ಯಾಮ್ ಕ್ಯಾನ್ಸಲ್ ಆಗಿದೆ, ಪೈಪ್ ಲೈನ್ ಮುಖಾಂತರ ತಗೊಂಡೋಗ್ತಾವ್ರೆ ಅಂತ ನಾವು ಒಂದ್ ನಮ್ಮ ಅಭಿಪ್ರಾಯ ಇಟ್ಕೊಂಡು ನಾವು ಬಿಟ್ವಿ ಬಿಟ್ರಿ. ಆದ್ರೆ ನಾವು ಇವತ್ತು ಡ್ಯಾಮ್ ಮಾಡ್ತಾರೆ ಅಂತ ಗೊತ್ತಾಗಿದ್ದು ಲೆಕ್ಕೆನಹಳ್ಳಿ ಮೊನ್ನೆ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಬಂದಾಗಲೇ. ಅದು ಅವ್ರು ಏನು ಹೇಳಲಿಲ್ಲ ಸರ್. ವೇದಿಕೆಯಿಂದ ಹಿಂಗ್ ಕುತ್ಕೊಂಡ್ರೆ ಎರಡೇ ನಿಮಿಷ ಡ್ಯಾಮ್ಗೆ ಡ್ಯಾಮ್ ಮಾಡೋಣ ಅಷ್ಟೇ ಹೊರಟ್ರು. ಇದು ಜನ ವಿರೋಧಿ ಕೆಲಸ ಸರ್. ಎರಡ್ ಸಾವಿರದ ಆರ್ನೂರ ಎಪ್ಪತ್ತ್ ಮೂರು ಎಕರೆ ದೊಡ್ಡಬಳ್ಳಾಪುರದಲ್ಲಿ ಲೆಕ್ಕೇನಹಳ್ಳಿ, ಗರಡಗಲ್ಲು, ಲೆಕ್ಕೇನಹಳ್ಳಿ, ದಾಸರಪಾಳ್ಯ, ಹನುಮಂತಯ್ಯನಪಾಳ್ಯ, ಶ್ರೀರಾಮನಹಳ್ಳಿ, ಊರು ಸಂಪೂರ್ಣ ನರಸಾಪುರ, ನಾಲ್ಕು ಹಳ್ಳಿಗಳು ಸಂಪೂರ್ಣ ಮುಳುಗಡೆ, ಗಾಣದಾಳು ಸಂಪೂರ್ಣ ಮುಳುಗಡೆ. ಎರಡ್ ಸಾವಿರದ ಆರ್ನೂರ ಎಪ್ಪತ್ತ್ ಮೂರು ಎಕರೆ ಇದನ್ನು ಮಾಡಿದೆ. ಲೆಕ್ಕೇನಹಳ್ಳಿ ಡ್ಯಾಮ್ ಮಾಡಿದೆ, ಬೈರುಗುಳ್ಳಿ ಡ್ಯಾಮ್ ಮಾಡಿದ್ರೆ ಐದ್ ಸಾವಿರದ ಆರ್ನೂರ ಎಕರೆ ಚಿಲ್ಲರೆ. ಇಲ್ಲಿ ಸರ್ಕಾರಿ ಗೋಮಾಳಗಳು ಜಾಸ್ತಿ ಇವೆ, ಅರ್ಥ ಆಯ್ತಾ? ಸರ್ಕಾರಿ ಗೋಮಾಳಗಳು ಮ್ಯಾಕ್ಸಿಮಮ್ ಅಂದ್ರೆ ಮೂರ್ ಸಾವಿರ ಎಕರೆ ಸರ್ಕಾರಿ ಗೋಮಾಳಗಳವೆ. ಸೊ ಹಾಗಾಗಿ ಇವರು ಇಲ್ಲಿ ಸರ್ಕಾರಿ ಗೋಮಾಳನ ಒಡೆಯ ಅಂತ ಪ್ಲಾನ್ಗಳು ಇವ್ರಿಗೆ. ನಾನು ಖಂಡಿತವಾಗಿನೂ ಕೂಡ ನಮ್ಮ ನಾನು ಎಲ್ಲಾರು ಎಲ್ಲಾ ನಮ್ ಜನ ಎಲ್ಲ ರೈತರು ಎಲ್ಲ ಇಲ್ಲೇ ಇದ್ದಾರೆ. ನಾವು ಇದ್ರ ಬಗ್ಗೆ ನಾವು ಸುಮ್ಮನೆ ಅಂತೂ ಬಿಡಲ್ಲ. ನೀವು ಮನೆ ಶುರುವಾಗೈತೆ, ಇದು ವಾರ ವಾರದಿಂದ ಶುರುವಾಗೈತೆ. ಯಾರು ಕೂಡ ಇಲ್ಲಿರೋರು ಯಾರು ನಿದ್ದೆ ಮಾಡಿಲ್ಲ ಸರಿಯಾಗಿ. ನಮ್ ಜಾಗ ಹೋಗ್ತದೆ ಅಂತ ಪ್ರಾಣ ಬೇಕಾದ್ರೆ ಕಳ್ಕೊಂತೀವಿ, ಯಾವುದೇ ಕಾರಣಕ್ಕೂ ಒಂದೇ ಒಂದು ಕುಂಟೆ ಜಾಗ ಬಿಡಲ್ಲ ನಾವು. ನೋಡಿ ಸರ್, ಇಲ್ಲಿ ಈ ಈ ಪ್ರಪಂಚದಲ್ಲಿ ಯಾರು ಎಷ್ಟೇ ಸಂಪಾದನೆ ಮಾಡ್ರು ಯಾವತ್ತಿದ್ರು ಸತ್ತೋಗದೆ. ಆದ್ರೆ ಈ ಡ್ಯಾಮ್ಗೋಸ್ಕರ ಸತ್ತೋದ್ರೂ ಪರವಾಗಿಲ್ಲ ಸರ್, ನಾವು ಮಾತ್ರ ಯಾವುದೇ ಕಾರಣಕ್ಕೂ ಡ್ಯಾಮ್ ಮಾಡಕ್ಕಂತೂ ಬಿಡಲ್ಲ. ನಮ್ಮ ರೈತರನ್ನ ಒಕ್ಕಲಿಪ್ಸಕ್ಕೆ ಏನಾದ್ರು ಇವ್ರು ಒಂದ್ ವೇಳೆ ಬಂದ್ರೆ ನಾವು ನಾವೆಲ್ಲಿ ಹೋಗಿ ವಿಧಾನಸೌಧದ ಮುಂದೆ ಕುತ್ಕೊಂಡು ಅಲ್ಲಿ ಇಲ್ಲಿ ಕುತ್ಕೊಂಡು ಹೋರಾಟ ಮಾಡಲ್ಲ ಸರ್. ನಾವ್ ಇಲ್ಲೇ ಕುತ್ಕೊಂತೀವಿ. ಅದ್ ಯಾರು ಮಾಡ್ತಾರ ಮಾಡ್ಲಿ ಸರ್, ನಾವು ನೋಡ್ತೀವಿ. ಅವರು ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಈಗ ಮಹದಾಯಿಯಲ್ಲಿ ರೈತರಿಗೆಲ್ಲ ದೊಣ್ಣೆ ಏಟುಗಳು ಕೊಟ್ಟು ಪೊಲೀಸರ ಕಡೆಯಿಂದ ಸರ್ ಇಲ್ಲಿಗೆ ಬಂದು ಹೊಡಿಬೇಕಾದ್ರೆ ನಾವು ಹೊಡ್ಸ್ಕೊಳಕ್ಕೂ ಸದ್ಯ ರೆಡಿ ಇದೀವಿ ಸರ್. ಆದ್ರೆ ಮಾತ್ರ ಡ್ಯಾಮ್ ಮಾಡಕ್ ನಾವು ಬಿಡಲ್ಲ. ಸಾಯ್ ನಮ್ಮನ್ನ ಸಾಯಿಸ್ಬಿಡ್ಲಿ ಬೇಕಾದ್ರೆ.
ರೈತರು ಮಾತ್ರ ಅನ್ಯಾಯ ಆಗ್ತಾ ಇದ್ರೆ ಈ ಯೋಜನೆಗೆ ಎತ್ತಿನಹೊಳೆ ಜಲಾಶಯಕ್ಕೆ ಹೋಗ್ತಕ್ಕಂಥ ಗ್ರಾಮಗಳು ರೈತರು ಏನ್ ಮಾಡಿದಾರೆ ಎಲ್ಲ ಅವತ್ತಿನಿಂದ ಇವತ್ತಿನವರೆಗೂ ನೆಮ್ಮದಿ ಕಳ್ಕೊಂಡು ನೋಡಿ ಸ್ವಾಮಿ, ಇಲ್ಲಿ ನಮ್ಮ ಒಂದು ಗ್ರಾಮಗಳು ಇಲ್ಲಿ ಯಾವುದೇ ಇಲ್ಲಿ ಕೆಲ್ಸಗಳಿಗೆ ಹೋಗ್ಬೇಕಂದ್ರೆ ಸುಮಾರು ನಲ್ವತ್ತರಿಂದ ಐವತ್ತು ಕಿಲೋಮೀಟರ್ ದೂರ ಹೋಗ್ಬೇಕು ಸ್ವಾಮಿ. ನಮ್ಗೆ ಯಾವುದೇ ರೀತಿ ಬೇರೆ ಕೆಲ್ಸಕ್ಕೆ ಗೊತ್ತಿಲ್ಲ, ವ್ಯವಸಾಯ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ಇಲ್ಲಿರ್ತಕ್ಕಂಥ ರೈತರಿಗೆ ಎಲ್ಲ ಅತಿ ಸಣ್ಣ ರೈತರಾಗಿದ್ದಾರೆ. ಕೆಲವ್ರಿಗೆ ಎಲ್ಲರಿಗೂ ಎರಡರಿಂದ ಮೂರ್ ಎಕರೆ ಜಮೀನ್ ಅಷ್ಟೇ ಇರೋದು ಸ್ವಾಮಿ. ಇನ್ನೂರಿಂದ ಮುನ್ನೂರು ಅಡಿ ಕೊರೆದ್ರೆ ಎಲ್ಲಾರ್ಗು ನೀರು ಸಿಗುತ್ತೆ. ಎಲ್ಲಾರ ಜಮೀನಲ್ಲೂ ಕೊಳವೆ ಬಾವಿಗಳನ್ನ ಹಾಕ್ಸ್ಕೊಂಡಿದ್ದಾರೆ. ಸ್ವಾವಲಂಬಿಯಾಗಿ ಹೈನುಗಾರಿಕೆ, ಪಶುಸಂಗೋಪನೆ, ಹೈನು ಮತ್ತೆ ವ್ಯವಸಾಯೇತರ ಬೆಳೆಗಳನ್ನ, ತೋಟಗಾರಿಕೆ ಬೆಳೆಗಳನ್ನು ಬೆಳ್ಕೊಂಡು ತನ್ನ ಸ್ವಾವಲಂಬಿ ಸ್ವಾವಲಂಬಿಗಳಾಗಿ ಇಲ್ಲೇ ಬದುಕ್ತಾ ಇದ್ದಾರೆ. ಇಂಥ ಜಾಗದಲ್ಲಿ ಇವರು ಡ್ಯಾಮ್ ಮಾಡ್ತೀವಿ ಅಂತ ಬಂದ್ರೆ ಇದೊಂದು ಅವೈಜ್ಞಾನಿಕ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಸ್ವಾಮಿ. ಯಾಕಪ್ಪ ಅಂದ್ರೆ ಇದು ಹರಿಯ ನೀರಿಗೆ ಅಡ್ಡಲಾಗಿ ನಿರ್ತ ನಿರ್ಮಿಸ್ತಕ್ಕಂಥ ಡ್ಯಾಮ್ ಅಲ್ಲ. ಈ ಅಲ್ಲಿಂದ ಸಂಗ್ರಹಿಸಿ ಪೈಪ್ ಲೈನ್ ಮುಖಾಂತರ ತಂದಿರ್ತಕ್ಕಂಥ ನೀರನ್ನ ಬೇರೊಂದ್ ಕಡೆನೆ ಬರಡು ಭೂಮಿಯಲ್ಲೇ ನಿಲ್ಸ್ಬೋದಲ್ವಾ? ಇಲ್ಲಿನ ರೈತರು ಉಳಿತಾರೆ. ದೊಡ್ಡಬಳ್ಳಾಪುರದಲ್ಲಿ ಈಗಾಗಲೇ ಸಾಕಷ್ಟು ಕೃಷಿ ಭೂಮಿಯನ್ನ ವಶಪಡಿಸ್ಕೊಂಡಿದೆ ಸರ್ಕಾರ. ನಗರೀಕರಣ ಇರ್ಬೋದು, ಕೆ I D B ಇರ್ಬೋದು, ಮತ್ತೆ ಇದು ಇದು ಇನ್ನೊಂದು ನಗರೀಕರಣ, ಕೆ I D B ಮತ್ತೆ ಇದು ಬೇರೆ ಬೇರೆ ಯೋಜನೆಗಳಿಗೆ ಮತ್ತು ಹೈವೇ ಮಾಡೋದಕ್ಕೋಸ್ಕರ ಸಾಕಷ್ಟು ಕೃಷಿ ಭೂಮಿಯನ್ನು ವಶಪಡಿಸ್ಕೊಂಡಿದೆ. ಇಂಥ ಜಾಗದಲ್ಲಿ ದೊಡ್ಡಬಳ್ಳಾಪುರ ಜಮೀನೇ ಬೇಕಾಯ್ತಾ ನಿಮಗೆ ಡ್ಯಾಮ್ ಮಾಡಕ್ಕೆ? ಬೇರೆ ಎಲ್ಲೂ ಮಾಡಕ್ಕಾಗಲ್ಲ. ಸಾಕಷ್ಟು ಬರಡು ಭೂಮಿ ಇದೆ ಮುಂದೆ, ಅಲ್ಲಿ ಯಾರು ಕೂಡ ವ್ಯವಸಾಯ ಮಾಡಲ್ಲ, ಎಲ್ಲ ಕೆಲ್ಸಗಳಿಗೆ ಹೋಗ್ತಾರೆ. ಅಲ್ಲೆಲ್ಲ ಆ ಕೈಗಾರಿಕೆಗಳು ಹತ್ರ ಇರೋದ್ರಿಂದ ರೈತರುಗಳೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಅಲ್ಲಿ ಯಾರು ವ್ಯವಸಾಯ ಮಾಡಲ್ಲ. ಅಂತ ಜಾಗದಲ್ಲಿ ಡ್ಯಾಮ್ ಮಾಡ್ರಿ, ಬೆಟ್ಟ ಗುಟ್ಟಗಳನ್ನ ಹುಡುಕ್ರಿ, ಅದಕ್ಕೆ ಪರ್ಯಾಯವಾಗಿ ಡ್ಯಾಮ್ ಮಾಡ್ಬೋದಲ್ವಾ ನೀವು? ಈಗ ಏನಾಗಿದೆ, ಹದ್ನಾಲ್ಕು ಟಿ ಎಂ ಸಿ ನೀರ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಈಗ ನೀರ್ ನೀವು ಮೊದಲು ಪ್ರಾಯೋಗಿಕವಾಗಿ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ನೀರ್ ಹರಿಸ್ರಿ, ಆಮೇಲಿಂದ ಡ್ಯಾಮ್ ಮಾಡ್ರಿ. ಈಗ ಏನಾಗಿದೆ ಅಂದ್ರೆ ಸರ್ಕಾರ ಕೂಸು ಹುಟ್ಟೋದಕ್ಕಿಂತ ಮುಂತಾಗೆ ಕುವಾಲಿ ಹೊಲಿಸ್ತೆ ಅನ್ನಂಗಾಗಿದೆ. ಯಾಕಪ್ಪ ಅಂದ್ರೆ ಈ ಪ್ರಾಯೋಗಿಕವಾಗಿ ಪೈಪ್ ಲೈನ್ ಅಲ್ಲಿ ನೀರ್ ಹರಿಸಿಲ್ಲ, ಅಲ್ಲಿಂದ ನೀರ್ ಎಷ್ಟು ನಮ್ಗೆ ಸಿಗ್ತದೆ ಅನ್ನೋದು ಗೊತ್ತಿಲ್ಲ ಸರ್ಕಾರಕ್ಕೆ. ಅದಕ್ ಮುಖ್ಯವಾಗೇನೆ ಬಂಡವಾಳ ಐತೆ, ಹಾಕ್ತಾವ್ರೆ, ರೈತರ ತಲೆ ಮೇಲೆ ಬಂಡವಾಳ ಟ್ಯಾಕ್ಸ್ ಹಾಕಿ ಬಂಡವಾಳ ತಂದು ಸುರಿತಾವ್ರೆ, ಇಲ್ಲಿ ಯೋಜನೆ ಮಾಡ್ತಾವ್ರೆ. ಇಲ್ಲಿ ಇಲ್ಲಿ ಅನ್ಯಾಯ ಆಗ್ತಾ ಇರ್ತಕ್ಕಂಥವ್ರು, ಯೋಜನೆಗೆ ಬಾಧಿತ ಒಳಪಟ್ಟಿರ್ತಂಥ ಗ್ರಾಮಸ್ಥರು ತುಂಬಾನೇ ಅನ್ಯಾಯ ಆಗ್ತಾವ್ರೆ. ಈ ಒಂದು ಯೋಜನೆಗೆ ಒಟ್ಟಾರೆ ಹೇಳ್ಬೇಕು ಅಂತಂತಂದ್ರೆ ಅಲ್ಲಿನ ನೀರು ತಂದಿನ್ನ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ಬಿಡದಲೇನೆ ಅದಕ್ ಮುಂಚೆಗೇನೆ ಇವರು ಇಲ್ಲಿ ಒಕ್ಲೆ ಬರ್ಸ್ತಾವ್ರೆ. ನಾನ್ ಹೇಳೋದೇನಪ್ಪ ಅಂದ್ರೆ ಸರ್ಕಾರಕ್ಕೆ ಒಂದು ಸಜೆಸ್ಟ್ ಹೇಳ್ತಾ ಇರೋದೇನಪ್ಪ ಅಂದ್ರೆ, ಫಸ್ಟ್ ನೀವು ಪೈಪ್ ಲೈನ್ ಅಲ್ಲಿ ಪ್ರಾಯೋಗಿಕವಾಗಿ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ಎಲ್ಲ ತುಮಕೂರು, ಬೆಂಗಳೂರು ಉತ್ತರ, ಚಿಕ್ಕಬಳ್ಳಾಪುರ, ಕೋಲಾರ, ಹಾಸನ ಎಲ್ಲಾ ಜಿಲ್ಲೆಗಳಿಗೂ ಫಸ್ಟ್ ಪ್ರಾಯೋಗಿಕವಾಗಿ ಕುಡಿಯೋ ನೀರನ್ನು ಹರಿಸ್ರಿ. ಆಮೇಲೆ ಎಷ್ಟು ನೀರು, ಎಷ್ಟು ಟಿ ಎಂ ಸಿ ನೀರು ಆ ಎತ್ತಿನ ಹೊಳೆ ಅಂತ ಸಿಗ್ತದೆ ಅಂತ ನಿಮಗೆ ಕನ್ಫರ್ಮ್ ಆಗ್ತದೆ. ಅವಾಗ ನೀವೆಲ್ಲಾನು ಬರಡು ಭೂಮಿ ಇರ್ತಕ್ಕಂಥ ಜಾಗದಲ್ಲಿ ಜಲಾಶಯ ಮಾಡ್ರಿ. ಅದಕ್ಕೆ ಯಾವ ಇಡೀ ರಾಜ್ಯದಲ್ಲಿ ಯಾವ ರೈತರು ಕೂಡ ವಿರೋಧ ಮಾಡಲ್ಲ. ಬರಡು ಭೂಮಿಯನ್ನು ವಶಪಡಿಸ್ಕೊಳ್ಳೋ ಅಧಿಕಾರ ಸರ್ಕಾರಕ್ಕಿದೆ. ಇವತ್ತು ಈ ಒಂದು ಗ್ರಾಮದಲ್ಲಿ ಇವತ್ತು ಎಲ್ಲ ಸಂಪನ್ಮೂಲ ಭರಿತ ಮತ್ತು ಯೋಗ್ಯವಾಗಿರ್ತಕ್ಕಂಥ ವ್ಯವಸಾಯಕ್ಕೆ ಯೋಗ್ಯವಾಗಿರ್ತಕ್ಕಂಥ ಜಮೀನು, ಇಂಥ ಜಮೀನ ಶೇಕಡ ಎಂಬತ್ತರಷ್ಟು ರೈತರು ಒಪ್ಪಿಗೆ ಕೊಡದಲ್ಲ ನೀವ್ ಹೆಂಗ್ ವಶಪಡಿಸ್ಕೊಂತೀರ? ಇಲ್ಲೇ ರೈತರು ಯಾರಾದ್ರೂ ಸರ್ ಇಲ್ಲಿವರೆಗೂ ಸರ್ಕಾರೇತರ ಈ ಡ್ಯಾಮ್ ಮಾಡ್ಬೇಕು ಅಂತ ಸಾಕಷ್ಟು ಸಭೆಗಳು ನಡೆದಿದ್ದಾವೆ ಎರಡ್ ಸಾವಿರದ ಹನ್ನೆರಡರಿಂದ ಇಲ್ಲಿವರೆಗೂ. ಡಿ ಸಿ ಇರ್ಬೋದು, ಮತ್ತೆ ಈ ಜಲಸಂಪನ್ಮೂಲ ಸಚಿವರು ಇರ್ಬೋದು, ಸಾಕಷ್ಟು ಜನ ಬಂದು ಸಭೆಗಳು ಮಾಡಿದ್ರು. ಎಲ್ಲಾ ಸಭೆಗಳಲ್ಲಿ ರೈತರು ಒಂದೇ ಮಾತು ಹೇಳಿರೋದು, ಯಾವುದೇ ಕಾರಣಕ್ಕೂ ಜಲಾಶಯಕ್ಕೆ ನಾವು ಜಮೀನ್ ಕೊಡಲ್ಲ, ನೀವು ಬೇರೆ ಕಡೆ ಮಾಡ್ಕೊಳ್ರಿ ಪರ್ಯ ಪರ್ಯಾಯವಾಗಿ.
ನಾವು ನಿಮ್ ಪರಿಹಾರಕ್ಕಾಗ್ಲಿ ಬೇರೆ ಉದ್ದೇಶಕ್ಕಾಗ್ಲಿ ನಿಮ್ ಯಾವುದೇ ರೀತಿ ಮನೆ ಇನ್ನೊಂದ್ ಕಡೆ ಜಮೀನ್ ಕೊಡ್ತೀವಿ ಅಂದ್ರೂ ನಾವು ಜಮೀನ್ ಕೊಡಲ್ಲ. ನಮ್ಮ ಉದ್ದೇಶ ಒಂದೇ, ನಾವು ನಮ್ ಜಾಗನ ಬಿಟ್ಟು ಹೋಗಲ್ಲ, ಒಕ್ಲೆ ಬರ್ಸ್ಬೇಡ್ರಿ, ನೀವು ಬೇರೆ ಕಡೆ ಡ್ಯಾಮ್ ಮಾಡ್ಕೇಳ್ರಿ ಅಂತೇಳಿ ಹೇಳಿದ್ದಾರೆ. ಆದ್ರೆ ಇಲ್ಲಿನ ಅಧಿಕಾರಿಗಳು ನಾವ್ ಹೇಳಿರೋದೇ ಒಂದು, ಅವರು ಸರ್ಕಾರ ಕೊಟ್ಟಿರೋ ವರದಿನೇ ಒಂದು. ಅದಕ್ಕೆ ಅವ್ರೇನ್ ಮಾಡಿದ್ದಾರೆ, ನಾವು ರಾಜಕಾರಣಿಗಳು ದೂರದಲ್ಲ, ಇಲ್ಲಿರೋ ಅಧಿಕಾರಿಗಳೇ ಅವ್ರಿಗೆ ಮಿಸ್ಗೈಡ್ ಮಾಡಿದ್ದಾರೆ. ಆದ್ರೆ ಇವತ್ತು ನಾವು ನಮ್ ಕೊನೆ ಅಂತ ಬಂದಿದೆ, ನಾವು ನೇರವಾಗಿ ಎಲ್ಲ ರೈತರು ಫೀಲ್ಡ್ ಇಳಿಲೇಬೇಕು, ಇಳಿದಿದ್ದೀವಿ. ನಮ್ದು ಒಂದೇ ಉದ್ದೇಶ, ಯಾವುದೇ ಕಾರಣಕ್ಕೂ ನೀವು ಎಲ್ಲಾದ್ರೂ ಜಲಾಶಯ ಮಾಡ್ರಿ, ಇಲ್ಲಂತೂ ಜಲಾಶಯ ಮಾಡಕ್ ಬಿಡಲ್ಲ. ಇಲ್ಲಿ ಜಲಾಶಯ ನೀವು ಮಾಡ್ತೀವಿ ಅಂದ್ರೆ ನಾವು ಕಾನೂನುಬದ್ಧವಾಗಿ ಕಾನೂನು ಚೌಕಟ್ಟಿನಲ್ಲಿ ಅಹಿಂಸಾತ್ಮಕವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ.
ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಅಂತ ಯಾರಿಗೂ ಮಾಹಿತಿನೇ ಇಲ್ಲ ಸರ್. ಅವ್ರ ಪಾಡಿಗೆ ಅವರೇ ಬರ್ತಾರೆ, ಯಾವ್ದು ಸರ್ವೇನು ಮಾಡಲ್ಲ, ಅಲ್ಲೇ ಕುತ್ಕೊಂತಾರೆ. ಗ್ರೌಂಡ್ ಲೆವೆಲ್ ನೋಡಲ್ಲ, ಎಲ್ಲಿ ನೀರ್ ನಿಲ್ಲುತ್ತೆ ಏನು ನೋಡೋದಿಲ್ಲ. ಅವ್ರ ಪಾಡಿಗೆ ಅಲ್ಲಿ ನೋಡ್ತಾರೆ, ಇಲ್ಲಿ ಏನು ಲೆವೆಲ್ಸ್ ನೋಡ್ತಾರೆ, ಅದ್ರ ಪ್ರಕಾರ ಬೆಟ್ಟ ಗುಟ್ಟ ನೋಡ್ಬಿಟ್ಟು ಇಲ್ಲಿ ಡ್ಯಾಮ್ ಮಾಡ್ಬೇಕು ಅಂತ ಅವ್ರು ಪ್ಲಾನ್ ಮಾಡ್ತಾರೆ. ಇದೇ ಡ್ಯಾಮ್ ನ ನಾವ್ ಹೇಳೋದು ಸರ್, ಈಗ ಅಲ್ಲಿಂದ ಪೈಪ್ ಲೈನ್ ತಂದಿದಾರಲ್ಲ, ಇದೇ ಡ್ಯಾಮ್ ಚಿಕ್ಕಬಳ್ಳಾಪುರ, ಗೋರಿಬಿದ್ನೂರು ಮತ್ತೆ ಕೋಲಾರ ಎಲ್ಲ ಹೋಗ್ಬೇಕಲ್ಲ, ಅಲ್ಲೇ ಕೋಲಾರ ಗಂಟೆ ತಗೊಂಡೋಗಿ ಅಲ್ಲೇ ಒಂದು ಬೆಟ್ಟ ಗುಡ್ಡ ಇರೋ ಜಾಗದಲ್ಲಿ ಅಲ್ಲಿಗೆ ಸೇರ್ತಕ್ಕಂಥ ನೀರಿಗೆ ಎಷ್ಟು ಶೇಖರಣೆ ಎಷ್ಟು ನೀರ್ ಬೇಕು ಅಲ್ಲೇ ನೀವು ಡ್ಯಾಮ್ ಮಾಡಿ ಅಲ್ಲೇ ತಗೊಂಡೋಗ್ಬೋದಲ್ಲ ನೀರು. ಚಿಕ್ಕಬಳ್ಳಾಪುರ ಗಂಟೆ ಕೋಲಾರ ಗಂಟೆ ತಗೊಂಡೋಗಿ ಕೋಲಾರಕ್ಕೆ ಎಷ್ಟು ನೀರು ಬೇಕು ಅಲ್ಲೇ ಒಂದು ಚಿಕ್ಕದೊಂದು ಡ್ಯಾಮ್ ಮಾಡ್ಕೊಂಡು ಅಲ್ಲೇ ನೀವು ಸಪ್ಲೈ ಮಾಡ್ಬೋದಲ್ಲ. ಇದೇ ಪೈಪ್ ಲೈನ್ ಅಲ್ಲಿ ಗಂಟೆ ತಗೊಂಡೋಗ್ಬೋದಲ್ಲ. ಗೋರಿಬಿದನೂರ್ಗೂ ಅದೇ ತರನೇ, ಅದೇ ತರ ಗೋರಿಬಿದನೂರಲ್ಲೂ ಮಾಡ್ಬೋದಲ್ಲ. ಯಾಕೆ ಈ ತರ ನಮ್ಮ ಶ್ರೀರಾಮನಹಳ್ಳಿ ಮತ್ತೆ ಇಲ್ಲಿ ಏನ್ ನಮ್ಮ ಇದ್ರಲ್ಲೇ ಲಕ್ಕೇನಹಳ್ಳಿ ಜಲಾಶಯ ಮಾಡಿ ನಮ್ಮನ್ನ ಯಾಕೆ ಎಬ್ರಿಸ್ತೀರಾ ಇಲ್ಲಿ? ನಾವೇನ್ ಪಾಪ ಮಾಡಿದೀವಿ? ಈಗ ನಾವು ಇಲ್ಲಿ ಎಲ್ಲ ವ್ಯವಸಾಯ ಮಾಡ್ತಕ್ಕಂಥವ್ರು, ಯಾರು ಎಲ್ಲ ಎಲ್ಲ ವ್ಯವಸಾಯ ಮಾಡ್ಕೊಂತಾರೆ, ಯಾರು ಮಕ್ಕಳು ಅವ್ರು ಇವರು ಬೆಂಗಳೂರಲ್ಲಿ ಏನೋ ಕೆಲಸ ಮಾಡ್ತಾ ಇದ್ರೆ, ಏನೇ ಕೆಲಸ ಮಾಡಿದ್ರು ಈಗ ತಾನೇ ಎಲ್ಲ ಅಡಿಕೆ ಫಸಲು ಬಂದು ಜೀವನ ಮಾಡೋದಕ್ಕೆ ಎಲ್ಲ ಎಲ್ಲಾರು ಅಡಿಕೆ ಒಂದ್ ನಂಬ್ಕೊಂಡೇ ಜೀವನ ಮಾಡ್ತಾ ಇದಾರೆ ಪ್ರತಿಯೊಬ್ರು. ಬೆಂಗಳೂರಲ್ಲಿ ಯಾರೋ ಒಂದ್ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳ ದುಡಿಬಹುದು, ಬಟ್ ಯಾರು ಎಲ್ಲ ರೈತರುಗಳು ಇಲ್ಲಿ ನಿಜವಾಗ್ಲೂ ಹೇಳ್ತೀವಿ, ಇದು ಅಡಿಕೆ ತೋಟದಿದ್ದಾರೆ ಬದುಕ್ತಾ ಇರೋದು. ಈಗ ತಾನೇ ಎಲ್ಲ ಫಸಲು ಇಟ್ಟಿದ್ದಾರೆ, ಪ್ರತಿಯೊಬ್ರು ಆ ಫಸಲಿಂದ ಬದುಕ್ತಾ ಇದ್ದಾರೆ. ನಮ್ಮ ಜೀವದ ಜೊತೆ ಆಟ ಆಡ್ಬೇಡಿ ನೀವು ಹೇಳಿದೀವಿ ಸರ್ಕಾರದವರು. ಈಗ ತಾನೇ ಮಕ್ಕಳು ಎಲ್ಲರೂ ಅದರಿಂದ ಬದುಕ್ತಾ ಇದೀವಿ ಸರ್. ಇದುವರೆಗೂ ಎಲ್ಲರೂ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳಕ್ಕೆ ಹೋಗಿ ಫ್ಯಾಕ್ಟ್ರಿಗೆ ಏನೋ ಒಂದು ದುಡ್ಕೊಂಡು ಜೀವನ ಮಾಡ್ತಿದ್ದಾರೆ. ನಾವು ಇವತ್ತಿನ ದಿವಸ ಏನೋ ಒಂದು ಅಡಿಕೆ ಫಸಲು ಬಂದಿದೆ, ಆ ಫಸಲಿಂದ ಒಂದು ಜೀವನ ಮಾಡ್ತೀವಿ. ಪ್ರತಿ ಯಾಕೆ ಗೊತ್ತಾ ಇಲ್ಲಿ ಅಡಿಕೆ ಯಾಕೆ ಗೊತ್ತಾ ಸರ್, ನೂ ಐವತ್ ನೂರೈವತ್ತು ಅಡಿಗೆ ವಾಟರ್ ವಾಟರ್ ಸೋರ್ಸ್ ಇದೆ ಸರ್. ಮುನ್ನೂರು ಅಡಿ ಲಾಸ್ಟ್ ಸರ್. ಇಲ್ಲಿ ಮುನ್ನೂರು ಅಡಿ ಮೇಲೆ ನಾವು ಕೊರ್ಸೋದೇ ಇಲ್ಲ ಸರ್. ಎಲ್ಲಿ ಸರ್ ಸಿಗುತ್ತೆ ನೂರೈವತ್ತು ಅಡಿ ನೀರು? ನೋಡ್ಸಿ ಸರ್, ಕೋಲಾರ ಸೈಡ್ ಹೋಗಿ ಸರ್, ಒಂದೂವರೆ ಸಾವಿರ ಅಡಿ ಎರಡ್ ಸಾವಿರ ಅಡಿ ಕೊರ್ಸಿದ್ರು ನೀರು ಸಿಗಲ್ಲ. ಒಂದು ಟೊಮೊಟೊ ಬೆಳೆ ಬೆಳಿಬೇಕು ಅಂದ್ರೆ ಅವರು ಒಂದು ಯಾವ್ದೊಂದು ವಾಟರ್ ಪೈಪ್ ಲೈನ್ ಡ್ರಿಪ್ ಹಾಕಿಬಿಟ್ಟು ಅದ್ರಲ್ಲಿ ನೀರ್ ಬಿಟ್ಕೊಂಡು ಸಾಕ್ತಾರೆ. ಎಷ್ಟೋ ಅರ್ಧ ಇಂಚ್ ನೀರ್ ಬರುತ್ತೆ ಅಲ್ಲಿ. ಇಲ್ಲಿ ಬನ್ನಿ ಸರ್, ಎರಡ್ ಇಂಚ್ ಬೇಕಾ ಮೂರ್ ಇಂಚ್ ಬೇಕಾ ನೀರ್ ಬರುತ್ತೆ. ಅದು ರಾಗಿ ಬೆಳೆ ಬೆಳೀತು, ರಾಗಿ ಹೋಗ್ಲಿ ಸರ್, ಈಗ ಅಡಿಕೆ ತೋಟ ಬೆಳೆದು ಎಲ್ಲ ಫಸಲು ಬಂದು ನಿಂತಿದೆ ಸರ್. ಅದರಿಂದ ನಾವು ಜೀವನ ಕಟ್ಕೊಂಡಿದೀವಿ ಎಲ್ಲರೂ ಅಷ್ಟೇನೆ. ಈಗ ನಾವು ಈ ಜಮೀನೇ ನಾವು ಕಿತ್ಕೊಂಡ್ಬಿಟ್ರೆ ಬೇರೆ ನಾವ್ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ನಾವು ರೈತರು ಹೇಳಿ, ಏನ್ ಮಾಡೋದು ನಾವು?
ಎಲ್ಲೂ ಜಮೀನು ಕೊಡಲ್ಲ, ಯಾವ್ದು ಗೋಮಾಳ ಎಲ್ಲೂ ಇಲ್ಲ. ಯಾಕೆಂದ್ರೆ ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ, ರ- ಗೋಮಾಳ ಎಲ್ಲ ಹಸುಗಳು ಮೇಯ್ಸಕ್ ಬೇಕು, ಇನ್ನು ಉಳಿಕೆ ಜಮೀನು ಎಲ್ಲ ಉತ್ಕೊಂಡ್ಬಿಟ್ಟಿದ್ರೆ ಎಲ್ಲೂ ಯಾರಿಗೂ ರೈತರಿಗೂ ಹಂಗ ಹೆಗ್ಲ ಜಮೀನ್ ಸಿಗಲ್ಲ. ಈಗಲೇ ಹೇಳ್ತೀನಿ, ಇವ್ರು ಕೊಡೋದು ಇಲ್ಲ ರೈತರು. ಸರ್ಕಾರ ಅಂತೂ ಯಾವ್ದೇ ಕಾರಣಕ್ಕೂ ಜಮೀನು ಯಾರಿಗೂ ಎರಡೆರಡು ಎಕರೆ ಇಲ್ಲಿ ಇಲ್ಲಿ ಜಮೀನು ಹೋಗುತ್ತೆ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಜಮೀನೇ ಇಲ್ಲ, ಎಲ್ಲೂ ಕೊಡಕ್ಕೆ ಆಗೋದಿಲ್ಲ ಸರ್. ಎಲ್ಲ ಆಲ್ಮೋಸ್ಟ್ ಎಲ್ಲ ಉತ್ಕೊಂಡ್ಬಿಟ್ಟವ್ರೆ, ಎಲ್ಲ ಅರ್ಜಿ ಹಾಕೊಂಡ್ರೆ ಎಲ್ಲ ಗ್ರಾಂಟ್ ಮಾಡ್ಸ್ಕೊಂತಾರೆ, ನಮ್ಗೆಲ್ ಕೊಡ್ತಾರೆ? ಏನೋ ಒಂದು ರಿಹಾಬಿಲೇಷನ್ ಅಂತ ಒಂದ್ ಸೆಂಟರ್ ಮಾಡ್ಬೋದು, ಅಲ್ಲೇನೋ ಒಂದೊಂದು ಒಂದೊಂದ್ ಮನೆ ಕಟ್ಕೊಡ್ಬೋದು ಅಷ್ಟೇ. ಅದು ಏನೋ ಒಂದ್ ಯಾವ್ದೋ ಗೂಡು ಸ್ವಂತ ಗೂಡು ಕಟ್ಕೊಂಬೋದು, ಅದ್ರಲ್ಲಿ ನಾವು ಜೀವನ ಮಾಡಕ್ ಆಗುತ್ತಾ? ಅಷ್ಟೇ ಮಾಡಕ್ ಆಗೋದು. ಏನ್ ಮಾಡೋಣ ನಾವು? ಜ- ಜಮೀ ಜಮೀನ್ ಕಳ್ಕೊಂಡು ಎಲ್ಲಿಗೆ ಹೋಗ್ಬೇಕು ನಾವ್ ಹೇಳಿ? ನಾವು ಡ್ಯಾಮ್ ಮಾಡಕ್ ನಮ್ಗೆ ವಿರೋಧ ಇಲ್ಲ, ಮಾಡಿ, ನೀರ್ ಬೇಕು ಬ- ಸರ್ಕಾರ ಎಲ್ಲರಿಗೂ, ಚಿಕ್ಕಬಳ್ಳಾಪುರ ಕೋಲಾರ ಎಲ್ಲರಿಗೂ ನೀರ್ ಬೇಕು, ಮಾಡ್ಕೊಳ್ಳಿ ಸರ್, ಬೇಡ ಅನ್ನಲ್ಲ. ತಗೊಂಡೋಗಿ ಅದೇ ಪೈಪ್ ಲೈನ್ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಮಾಡ್ಕೊಂಡು ಹೋಗಿ ನೀವು ಕೋಲಾರದೆಲ್ಲ ಎಲ್ಲ ಮಾಡ್ಕೊಳ್ಳಿ, ಎಲ್ ಬೇಕೋ ಅಲ್ಲಿ ಚಿಕ್ಕ ಚಿಕ್ಕ ಡ್ಯಾಮ್ ಮಾಡ್ಕೊಂಡು ಸಪ್ಲೈ ಮಾಡಿ. ಇಲ್ಲೇ ಯಾಕೆ ಮಾಡ್ತೀರಾ? ಇಷ್ಟು ಎಷ್ಟು ಇಷ್ಟು ಜನನ ಯಾಕೆ ಬರಿಸ್ತೀರಾ? ಮಕ್ಕಳೇ ಬರಿಸ್ತೀರಾ? ನಾವೆಲ್ಗ್ ಹೋಗ್ಬೇಕು? ನಮ್ ಪರಿಸ್ಥಿತಿ ಏನ್ ಹೇಳಿ?